ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಕೆಂಪಸಾಗರ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿ ನಡೆಯಿತು. ಹನುಮ ಜಯಂತಿ ಪ್ರಯುಕ್ತ ಲೋಕ ಕಲ್ಯಾಣಾರ್ಥ ರಾಮತಾರಕ ಹೋಮ, ಮಹಾನರಸಿಂಹ ಹೋಮ, ಮಹಾಸುದರ್ಶನ ಹೋಮ, ಮಾರುತಿ ಗಾಯತ್ರಿ ಹೋಮ, ಶಾಂತಿ ಹೋಮ, ಪೂರ್ಣಾಹುತಿ, ಕುಂಭಾಭಿಷೇಕ, ನವವಿಧ ಪುಷ್ಪಾಲಂಕಾರ ಅದ್ದೂರಿಯಾಗಿ ನಡೆಯಿತು. ದೇವಾಲಯಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ, ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ಅವಿರತವಾಗಿ ನಡೆಯಿತು. ಕೆಂಪಸಾಗರ ಸುತ್ತಮುತ್ತಲ ಮೂರು ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಚಂಡೆವಾದ್ಯ, ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ಸಾಂಸ್ಕೃತಿಕ ಕಲಾ ತಂಡಗಳ ಮೆರವಣಿಗೆ ಅದ್ದೂರಿಯಾಗಿ ಬೆಳ್ಳಿರಥ ಮೂಲಕ ಉತ್ಸವ ಅದ್ದೂರಿಯಾಗಿ ನಡೆಯಿತು. ಪ್ರಧಾನ ಅರ್ಚಕರಾದ ಕೃಷ್ಣಮೂರ್ತಿ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ, ಶ್ರೀ ವೀರಾಂಜನೇಯ ಸೇವಾ ಸಮಿತಿ ಕಾರ್ಯದರ್ಶಿ ಶಿವಣ್ಣ, ಟಿಎಪಿಸಿಎಂಎಸ್ ನಿರ್ದೇಶಕ ಎಂ ರವೀಶ್, ಎಪಿಎಂಸಿ ಮಾಜಿ ನಿರ್ದೇಶಕ ಜಯಕುಮಾರ್, ದೇವರಾಜ್, ಶಿಲ್ಪಿ ಗಣೇಶ್, ಹಿರಿಯ ಪತ್ರಕರ್ತರಾದ ಟಿಎಂ ಶ್ರೀನಿವಾಸ್, ರೂಪೇಶ್, ಸೌಮ್ಯ ಮಹಾದೇವಯ್ಯ, ರೂಪೇಶ್, ವಿನಯ್, ಸೌಭಾಗ್ಯ ಸೇರಿದಂತೆ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಶ್ರೀರಾಮ ರಾಮ
ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ.
ಶ್ರೀರಾಮ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸುಮೇಳಿ, ಇವತ್ತಿನ ಕಾರ್ಯಕ್ರಮ?
ಸರ್, ಅನಾದಿ ಕಾಲದಿಂದಲೂ ವಿಜಯದಶಮಿ ಅಲ್ಲ, ಹನುಮ ಜಯಂತಿ ಮಹೋತ್ಸವನ ಮಾಡ್ಕೊಂಬರ್ತಾ ಇದ್ದೀವಿ. ಈಗಾಗಲೇ 10ನೇ ವರ್ಷ ಇದು.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ? ಯಾವ ಥರ ವಿಶೇಷತೆ?
ಆಚಾರ್ಯರು ಹೇಳ್ತಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿಯ ಇಂದಿನ ದಿನ ಬೆಳಗ್ಗೆ ದೇವಸ್ಥಾನದಲ್ಲಿ ಪುಣ್ಯ ಪುಣ್ಯ ಕಾರ್ಯಗಳನ್ನು ಮಾಡಿಕೊಂಡು, ಪುಣ್ಯ ಶುದ್ಧಿ ಪುಣ್ಯ ಗಣಪತಿ ಪೂಜೆ ಕಾರ್ಯಕ್ರಮ ಮಾಡಿಕೊಂಡು, ಶಿವಗಂಗೆಗೆ ಹೋಗಿ ಅಲ್ಲಿ ದೇವರ ತೀರ್ಥವನ್ನು ತಂದು ಅಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡು, ಅಲ್ಲಿಂದ ಸಂಜೆಗೆ ಗ್ರಾಮಕ್ಕೆ ಬಂದು ಗ್ರಾಮದಲ್ಲಿ ಪೂಜಾರಿಗಳನ್ನು ಮುಗಿಸಿಕೊಂಡು ದೇವಸ್ಥಾನದ ಬಂದು ತದನಂತರ ಮತ್ತೆ ಶುದ್ಧಿ ಪುಣ್ಯ ಗಣಪತಿ ಪೂಜೆ, ಶುದ್ಧಿ ಪುಣ್ಯ ರಕ್ಷಾಬಂಧನ, ಕಳಶಾರಾಧನೆಯೊಂದಿಗೆ ಮಹಾಗಣಪತಿ, ವಾಸ್ತುಪುರುಷ, ರಾಕ್ಷೋಘ್ನ, ನವಗ್ರಹ ದೇವತೆಗಳು ಮತ್ತು ಗ್ರಾಮ ದೇವತೆಗಳ ಹೋಮಾದಿಗಳು ನೆರವೇರುತ್ತೆ. ಮತ್ತು ಬೆಳಗ್ಗೆ ಸುಪ್ರಭಾತದೊಂದಿಗೆ ಶ್ರೀ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕ, ನಾನಾ ವಿಧ ಪುಷ್ಪಗಳ ಅಲಂಕಾರ, ಕಳಶಗಳ ಆರಾಧನೆ ಹಾಗೂ ಮಹಾಗಣಪತಿ ಹೋಮ. ಪ್ರಧಾನವಾಗಿ 1108 ಸಹಸ್ರನಾರಿಕೇಳ ಹೋಮ, ಅಂದರೆ ಕೊಬ್ಬರಿಯಿಂದ 1108 ರಾಮತಾರಕ ಹೋಮವನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ 10 ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ನೆರವೇರ್ತಾ ಬರ್ತಾ ಇದೆ. ಇಲ್ಲಿ ಬರುವಂತಹ ಭಕ್ತಾದಿಗಳು ವರ್ಷ ವರ್ಷ ಅತಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಏನ್ಗೆ ಅಂದರೆ ಅವರು ಅಂದುಕೊಂಡಂತಹ ಕಾರ್ಯಗಳು ಸಿದ್ಧಿ ಆಗ್ತಾ ಇದೆ, ಅವರು ಅಂದುಕೊಂಡಂತಹ ಸಂಕಲ್ಪಗಳು ಶೀಘ್ರವಾಗಿ ನೆರವೇರ್ತಾ ಇದೆ. ಏನು 48 ದಿನಗಳ ಒಳಗಡೆ ಅವರ ಕಾರ್ಯಗಳು ನೆರವೇರ್ತಾ ಇರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಹೇಳ್ತಾ ಹೇಳ್ತಾ ಭಕ್ತಾದಿಗಳ ಸಂಖ್ಯೆ ಪ್ರತಿ ವರ್ಷ 10ರಿಂದ 100, 100ರಿಂದ 1000, 1000 ಲಕ್ಷದಂತೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ ಜನಗಳನ್ನು ಒಂದು ಒತ್ತಡವನ್ನು ತಾಳಲಿಕ್ಕಾಗಲಿ ಜನಸಂಖ್ಯೆಯನ್ನ ಯಥೇಚ್ಛವಾಗಿ ಬರ್ತಾ ಇದ್ದಾರೆ. ಅಷ್ಟು ಸಂಖ್ಯೆಯಲ್ಲಿ ಪ್ರತಿ ವರ್ಷ ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿಗೆ ಬರುವಂತಹ ಎಲ್ಲ ಭಕ್ತಾದಿಗಳು ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
ಈ
ತಮ್ಮ ಹೆಸರು?
ಈ ದೇವಸ್ಥಾನದ ಇತಿಹಾಸ ಏನು ಸರ್ ಇದು?
ದೇವಾಲಯದ ವಿಶೇಷತೆ?
ಈ ದೇವಸ್ಥಾನದ ಇತಿಹಾಸ.
ಇವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ.
ಇವ್ರನ್ನ ಕೇಳಬೇಕದು ನಾವು ಪುರೋಹಿತರು.
ತಮ್ಮ ಹೆಸರು? ತಮ್ಮ ಹೆಸರು?
ತಮ್ಮ ಹೆಸರು?
ನಮ್ಮ ಹೆಸರು ರಾಮಕೃಷ್ಣ, CS ಪುರ ಹೋಬಳಿ ಜನ್ನೇನಹಳ್ಳಿ ರಂಗನಾಥ ಸ್ವಾಮಿ ಅರ್ಚಕರು. ನಾವು ಪುರೋಹಿತಿಯನ್ನು ಮಾಡಿಕೊಂಡು ಎಲ್ಲ ದೇವಾಲಯಗಳಲ್ಲೂ ಭಗವಂತನ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಸರ್, ಹಿಂದೆ ಇದು 300 ವರ್ಷದ ಇತಿಹಾಸ ಇದೆ.
ಹ್ಞೂ
ಕೆಂಪೇಗೌಡರು ಈ ಜಾಗದಲ್ಲಿ ಬಂದು ತಣ್ಣೀರಕ್ಕೋಸ್ಕರ ಕೆಂಪಸಾಗರ ಅಂತ ಹೇಳಿ ಒಂದು ಹೆಸರು ಬಂದಿದೆ. ಇದು ಮೂಲತಃ ಅಗ್ರಹಾರ ಅಂತ ಹೆಸರಿರೋವಂಥದ್ದು.
ಹಾಂ ಹಾಂ ಹಾಂ
ಇಲ್ಲಿ ಅನಾದಿ ಕಾಲದಿಂದಲೂ ನಡ್ಕೊಂಬರ್ತಾ ಇದೆ. ಈಗ ನಾವು ಪ್ರಪ್ರಥಮವಾಗಿ ಒಂದು 10 ವರ್ಷದ ಕಾಲ ಹನುಮ ಜಯಂತಿನ ನಮ್ಮ ಗ್ರಾಮಸ್ಥರಾಗ್ಬೋದು, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲರೂ ಸೇರಿ ನಾವು ಕೈಗೊಂಡಿದ್ದೀವಿ ಕಾರ್ಯಕ್ರಮ. ಇಲ್ಲಿ ಬಂದಂಥ ಭಕ್ತರಿಗೆ ಹೂ ಪ್ರಸಾದ ಕೇಳೋದು, ಮರನೀರು ಹಾಕೋದು, ಜ್ಯೋತಿಷ್ಯ ಹೇಳೋದು ಎಲ್ಲನೂ ಒಂದು ಪ್ರಯತ್ನ ಭಗವಂತನ ಮೇಲೆ ಅನುಗ್ರಹ ಇಟ್ಟು ಮಾಡ್ತಾ ಇದ್ದೀವಿ.
ಈಗೇನೆಲ್ಲ ಕಾರ್ಯಕ್ರಮ ನಡೀತದೆ ಸರ್ ಪ್ರತಿ ವರ್ಷ ನಿರಂತರವಾಗಿ?
ಪ್ರತಿ ವರ್ಷ ಅದೇ ತಿಂಗಳಲ್ಲಿ ಕಟ್ಲೆ ಮೆರವಣಿಗೆಗಳು, ಪೂಜೆಗಳು, ಅಮಾಸೆ ಪೌರ್ಣಮಿಲೆಲ್ಲ ಜನಸಂಖ್ಯೆ ಬರೋದು, ಮರೆ ನೀರು ಹಾಕ್ಸ್ಕೊಳ್ಳೋದು, ಈ ಥರ ಎಲ್ಲ ನಡೀತದೆ ಸರ್.
ಹ್ಞೂ
ಇಲ್ಲಿ ಬಂದು ಬರೀ 11 ರೂಪಾಯಿ ಸಂಕಲ್ಪ ಮಾಡಿ 3ರಿಂದ 5 ಇಲ್ಲ 7 ಪೂಜೆ ಕೊಡೋದ್ರೊಳಗೆ ಅವ್ರ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಯಾವುದೇ ಹರಕೆ ಇದು ಏನು ಮಾಡಿಸೋಂತಲ್ಲ, ಅವ್ರ ಇಷ್ಟಾರ್ಥ ಸಿದ್ಧಿಗೋಸ್ಕರ ಏನು ಬೇಕಾದ್ರೂ ಅವ್ರ ಭಕ್ತರು ಬಂದು ಏನು ಬೇಕಾದ್ರೂ ಮಾಡ್ಕೋಬೋದು.
ಕೆಂಪಸಾಗರ ಅಂತ ಯಾಕೆ ಹೆಸರು ಬಂತು ಸ್ವಾಮಿ ಇಲ್ಲಿ?
ಕೆಂಪೇಗೌಡರು ಬಂದು ಒಂದು ದಿನ ತಣ್ಣಗಿರೋದಕ್ಕೆ ಕೆಂಪಸಾಗರ ಅಂತ ಒಂದು ಹೆಸರು ಬಂದಿದೆ.
ಹ್ಞೂ ಹ್ಞೂ
ಈಗ ಪ್ರತಿನಿತ್ಯ ಪೂಜೆ ಎಲ್ಲ?
ಪ್ರತಿನಿತ್ಯ ನೈವೇದ್ಯ ಪೂಜೆ ನಡೆಯುತ್ತೆ ಪ್ರತಿದಿನ.
ಪ್ರತಿ ದಿವಸ ನಡೀತದೆ. ಹಾಂ, ಎಷ್ಟೊತ್ತು?
ತಮ್ಮ ಹೆಸರು?
ಕೃಷ್ಣಮೂರ್ತಿ.
ಬೆಳಿಗ್ಗೆ ಎಷ್ಟು ಗಂಟೆ ಶುರುವಾಗಿ ಎಷ್ಟು ಗಂಟೆ?
ಸರ್, 11:30ಯಿಂದ ಲಾಸ್ಟ್ ಮಾಮಂಗಳಾರತಿ ನಮ್ಮದು 1 ಗಂಟೆಗೆ ಮಾಮಂಗಳಾರತಿ.
ಹಾಂ, 1 ಗಂಟೆಗೆ.
ಶನಿವಾರ ಮಂಗಳವಾರ ಪ್ರತಿದಿನ 1 ಗಂಟೆಗೆ ಮಾಮಂಗಳಾರತಿ.
ಹಾಂ, ಮಹಾಮಂಗಳಾರತಿ ಇರುತ್ತೆ. ಹಾಂ, ಯಾವ್ಯಾವ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ ಸ್ವಾಮಿ?
ಸರ್, ತುಂಬ ಕಡೆಯಿಂದ ಬರ್ತಾರೆ.
ಹ್ಞೂ ಇವಾಗ ಹೆಚ್ಚಾಗಿ ಬರುವಂಥ ಭಕ್ತಾದಿಗಳು ಅಮಾವಾಸ್ಯೆ ಪೌರ್ಣಿಮೆ ಜಾಸ್ತಿ ಜನ ಬರ್ತಾರೆ.
ಅಮಾವಾಸ್ಯೆ ಪೌರ್ಣಮಿ ಯಥೇಚ್ಛವಾಗಿ
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸ್ವಾಮಿ ಕೊನೆದಾಗಿ?
ಬರೋಂಥ ಭಕ್ತಾದಿಗಳು ಬಂದಂಥ ಇಷ್ಟಾರ್ಥ ಸಿದ್ಧಿ ಮಾಡ್ಕೊಳ್ರಪ್ಪ, 11 ರೂಪಾಯಿ ಸಂಕಲ್ಪ ಮಾಡಿ ಕಟ್ಕೊಳ್ಳಿ, ನಿಮ್ಗೇನು ಭಗವಂತ ಅನುಗ್ರಹಿಸ್ತಾನೋ ಅದನ್ನು ಹೊರ ಕೇಳ್ಕೊಳ್ಳಿ.
ಹ್ಞೂ
ಅವನ ಕೈಲಾದಷ್ಟು ಅನ್ನ ಸಂದರ್ಪಣೆ ಆಗ್ಬೋದು, ನಿಮ್ಮ ಹೆಸರು ತುಲಾಭಾರ ಆಗ್ಬೋದು, ಬೆಲ್ಲ ತುಲಾಭಾರ ಆಗ್ಬೋದು, ಕಾಣಿಕೆ ಆಗ್ಬೋದು, ನಿಮ್ಮ ಇಷ್ಟಾರ್ಥ ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಹೊರತು ಬೇರೆ ಯಾರಿಗೂ ನಾವು ಆ ಥರ ಈ ಥರ ಇದು ಹಾಕೋದು ಯಾವುದೂ ಇಲ್ಲ ಸರ್.
ಇಲ್ಲಿ ಬರುವ ಭಕ್ತಾದಿಗಳಿಗೆ ಏನಾದರೂ ಮೂಲ ಸೌಕರ್ಯ ಏನಾದರೂ ಇಲ್ಲಿ ವ್ಯವಸ್ಥೆಗಳು ಇದೆಯಾ ಸ್ವಾಮಿ?
ಇನ್ನೂ ಮಾಡಿಲ್ಲ ಸರ್, ಮಾಡಬೇಕು.
ಮಾಡಬೇಕು ಅಂತ ಇದೆ. ಏನು ಮಾಡಬೇಕು ಅಂತ ಇದೆ? ಸಮುದಾಯ ಭವನ ಏನಾದರೂ?
ಸಮುದಾಯ ಭವನ ಮಾಡಬೇಕು, ಇನ್ನು ಸ್ವಲ್ಪ ಹೆಣ್ಮಕ್ಳುಗಳಿಗೆ ಟಾಯ್ಲೆಟ್ಗಳು ಇವೆಲ್ಲ ರೆಡಿ ಮಾಡಿಸ್ಬೇಕು.
ಹ್ಞೂ
ಈಗ ಮಾಡಿಸ್ತೀವಿ ಸರ್, ನಮ್ಮ ಟ್ರಸ್ಟು ವತಿಯಿಂದ ಮಾಡಿಸ್ತೀವಿ.
ಹ್ಞೂ ಟ್ರಸ್ಟ್ ಇದೆಯಾ ಸರ್ ಇದಕ್ಕೆ?
ಹಾಂ ಸರ್.
ಯಾವ ಟ್ರಸ್ಟ್ ಹೆಸರು?
ಟ್ರಸ್ಟ್ ಅಧ್ಯಕ್ಷ ಸರ್?
ಚಿಕ್ಕನಗೌಡರು ಮುನ್ಸಾಮಯ್ಯ.
ಮುಸಾಮಯ್ಯ ಅಂದ್ಬಿಟ್ಟು.
ಟ್ರಸ್ಟ್ ಹೆಸರು ಏನಿದೆ?
ಟ್ರಸ್ಟಿಗಳು ಎಷ್ಟು ಜನ ಇದ್ದಾರೆ ಸರ್?
ಸರ್, 9 ಜನ ಇದೆ.
ಟ್ರಸ್ಟಿಗಳು 9 ಜನ ಇದ್ದಾರೆ.
ಹೆಸರು, ಟ್ರಸ್ಟ್ ಹೆಸರೇನು?
ಕರೆಸ್ಬೇಕಾ ಸರ್ ಅವ್ರನ್ನ?
ಟ್ರಸ್ಟ್ ಹೆಸರು,
ಏನು ಬೇಡಿ, ಪರವಾಗಿಲ್ಲ ಪರವಾಗಿಲ್ಲ,
ಮಾಮೂಲಿ ಇನ್ನೂ ಇದನ್ನು ಮಾಡಿಲ್ಲ, ಮಾಮೂಲಿ ನಮ್ಮ ಇದಕ್ಕೆ ಮಾಡ್ಕೊಂಡು.
ಟ್ರಸ್ಟ್ ಹೆಸರು.
ಮಾಡ್ಕೊಂಡು ಹೋಗ್ತೀವಿ.
1.5-2 ತಿಂಗಳಿಂದ ಬರ್ತಾ ಇದೀವಿ ಸರ್ ನಾವು.
ಹಾಂ
ಹಾಂ, ಯಾವ ಊರು ನಿಮ್ಮದು?
ನಾವು ನಂಜನಗೂಡು ತಾಲೂಕು ಅವರು.
ಈ ಕುಣಿಗಲ್ಲಿಗೆ ಬಂದು ಈಗ 6 ತಿಂಗಳಾಗಿದೆ. ಯಾರೋ ಹೇಳಿದ್ರು ಇಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ, ಹೋಗಿ ಅನುಕೂಲ ಆಗುತ್ತೆ ಹೋದ್ಮೇಲೆ ಅಂತ ಬಂದ್ವಿ. ನಮಗೂ ತುಂಬ ಪ್ರಾಬ್ಲಮ್ ಇತ್ತು, ಪರವಾಗಿಲ್ಲ, ಎಲ್ಲ ಸಾಲ್ವ್ ಆಗಿದೆ.
ಅನುಕೂಲ ಆಗಿದೆ.
ವಿಶೇಷ ಏನು ಇವತ್ತು ಮೇಡಮ್?
ಇವತ್ತು ಹನುಮ ಜಯಂತಿ ಇದೆ, ಹೋಮ ಎಲ್ಲ ಮಾಡೋದು.
ಹ್ಞೂ.
ನಾವು ಬಂದು ಪೂರ್ಣಾವಧಿಗೆ ಎಲ್ಲ ಪೂಜೆ ಮಾಡ್ತೀವಿ.
ಭಾಗವಹಿಸಿರಿ. ಹ್ಞೂ ಹ್ಞೂ.
ಬರ್ತಾ ಇರ್ತೀರಾ ಹೇಗೆ ನೀವು?
ಬರ್ತಾ ಇರ್ತೀವಿ ಸರ್, ಅವಾಗ ಅವಾಗ ಬರ್ತಾ ಇರ್ತೀವಿ. ನಾವು ಬಿಟ್ಟಿಲ್ಲ, ತಪ್ಪಿಲ್ಲ, ವಾರ ವಾರ ಬರ್ತಾ ಇರ್ತೀವಿ ಇಲ್ಲಿಗೆ.
ಬಂದು. ಹ್ಞೂ ಹ್ಞೂ. ಯಾವ ವಾರ ಪೂಜೆ ಯಾವ್ಯಾವ ವಾರ?
ಪೂಜಾ ಕೈಂಕರ್ಯ ಚೆನ್ನಾಗಿ ಮಾಡ್ತಾರೆ ಹೇಗೆ?
ಚೆನ್ನಾಗಿ ಮಾಡ್ತಾರೆ ಸರ್.
ದಿನ ಮಾಡ್ತಾರೆ?
ಶುಕ್ರವಾರ, ಮಂಗಳವಾರ, ಶನಿವಾರ ನಾವು ಬರೋದು, ಅಮಾವಾಸ್ಯೆ ಹುಣ್ಣಿಮೆ ನಾವು ಬರ್ತೀವಿ ನಾವು.
ಹಾಂ. ಇಲ್ಲಿ ಏನೇನು ಮಾಡ್ತಾರೆ ಮೇಡಮ್ ಬಂದರೆ ಪೂಜೆಗೆ?
ಬಂದ್ರೆ ಪೂಜೆ ಮಾಡ್ತಾರೆ, ಅಭಿಷೇಕ ಇದೆ, ಎಲ್ಲ ಮಾಡ್ತಾರೆ.
ಹ್ಞೂ.
ನಿಮಗೆಲ್ಲ ಒಳಿತಾಗಿದೆ ಮೇಡಮ್.
ಏನು ಹರಕೆ ಹರಕೆ?
ಒಳ್ಳೇದಾಗಿ ಪಂಚಾಂಗ ನೋಡಿ
ಪಂಚಾಂಗ ನೋಡಿ ಶಾಸ್ತ್ರ ಹೇಳ್ತಾರೆ.
ಹಾಂ ಹಾಂ ಹಾಂ.
ಕವಡೆ ಶಾಸ್ತ್ರ ಎಲ್ಲ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿ ಹೇಳ್ತಾರೆ.
ಹ್ಞೂ ಹ್ಞೂ. ಚೆನ್ನಾಗಿ ಹೇಳ್ತಾರೆ.
ಅನುಕೂಲ ಆಗಿದೆ ಸರ್ ನಮ್ಗೆ ಇಲ್ಲಿ ಬಂದು.
ಹ್ಞೂ.
ತಮ್ಮ ಹೆಸರು?
ರೇಣುಕಾ.
ನಿಮ್ಮ ಹೆಸರು ಮೇಡಮ್?
ನಯನ ಅಂತ.
ಮಾತಾಡ್ತೀರಾ?
ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ನಮ್ದು ಇಲ್ಲೇ ಮರೂರು ನಮ್ಮದು. ಇಲ್ಲಿ ಒಬ್ಬರು ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗ್ಲಿ ಅಂತ ಕರ್ಕೊಂಡ್ಬಂದ್ವಿ.
ಹ್ಞೂ ಹ್ಞೂ
ಅವ್ರು ಒಳ್ಳೇದಾಗ್ತು. ನಾವು ಹಲವಾರು ಜನನ ಅಲ್ಲಿ ತುಂಬ ದಿನದಿಂದ 3 ವರ್ಷದಿಂದ ಕರ್ಕೊಂಬರ್ತಾ ಇದ್ದೀವಿ.
ಹ್ಞೂ.
ಎಲ್ಲರಿಗೂ ಅನುಕೂಲ ಆಗಿದೆ.
ಹಾಂ ಹಾಂ.
ಇಲ್ಲಿ ಬಂದು 11 ರೂಪಾಯಿ ಹರಕೆ ಕಟ್ಟಿ 9 ಪ್ರದಕ್ಷಿಣೆ ಹಾಕಿ ಸಂಕಲ್ಪ ಮಾಡ್ಕೊಂಡು ಹೋದ್ರೆ 3 ವಾರ ಬರೋ ಅಷ್ಟೊತ್ತಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ತುಂಬ ಅನುಕೂಲ ಆಗಿದೆ, ನಮಗೂ ಅನುಕೂಲ ಆಗಿದೆ.
ಅನುಕೂಲ ಆಗುತ್ತೆ. ಹ್ಞೂ ಹ್ಞೂ
ಅನುಕೂಲ ಆಗೋದ್ರಿಂದಲೇ ನಾವು ಬರ್ತಾ ಇರೋದು ಇಲ್ಲಿಗೆ. ತುಂಬ ಜನಕ್ಕೆ ಎಲ್ಲನೇ ಇಲ್ಲೇನು ಯಾವುದು ಮಾಟ ಮಂತ್ರ ಏನೂ ಮಾಡಲ್ಲ.
ಹ್ಞೂ
ಸ್ವಾಮಿ ನಂಬಬೇಕು, ನಂಬಿದ್ರೆ ಫಲ ಕೊಡ್ತಾರೆ.
ಹ್ಞೂ.
ನಿಮ್ಮ ಹೆಸರು?
ಕೃಷ್ಣ ಅಂತ, ಮರೂರು ನಮ್ಮದು.
ಮರೂರು.
ಮೊಮ್ಮಗ ನಾವು ಭಕ್ತರಳ್ಳಿಯವರು, ಒಂದೇಗೌಡನ ಪಾಳ್ಯ ನಮ್ಮ ತಾತಾರು ಹಳ್ಳಿ.
ಒಂದು ನಿಮಿಷ.
ಇಲ್ಲಿ ನಾವು ಚಿಕ್ಕ ಹುಡುಗರಿಂದಲೂ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀವಿ. ಇತ್ತೀಚೆಗೆ ಭಾಳ ಜೋರಾಗಿ ಕಾರ್ಯಕ್ರಮಗಳು ನಡೀತವೆ, ಭಾಳ ಭಕ್ತಾದಿಗಳು ಜಾಸ್ತಿ ಬರ್ತಾವ್ರೆ. ದೇವರು ಭಾಳ ಇದರಿಂದ ಭಕ್ತಿಯಿಂದ ನಡ್ಕೊಂಡವ್ರೆ, ಅನುಗ್ರಹಿಸ್ತಾವನೆ. ಎಲ್ಲರಿಗೂ ಭಾಳ ಆಶೀರ್ವಾದ ಮಾಡಿ ಗೌರವಿಸ್ತಾ ಇದ್ದಾರೆ.
ತಮ್ಮ ಹೆಸರು?
ಕೆಂಚಪ್ಪ ಅಂತ ಹೇಳ್ಬಿಟ್ಟು ಭಕ್ತರಳ್ಳಿ, ಭಕ್ತರಹಳ್ಳಿ, ಕುಣಿಗಲ್ ತಾಲೂಕು.
ಬರ್ತಾರೆ. ಯಾವ ಊರು ಸ್ವಾಮಿ? ಭಕ್ತರಳ್ಳಿ. ಹ್ಞೂ ಹ್ಞೂ
ತುಮಕೂರಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ಈಗ ಒಂದ್ 2 ತಿಂಗಳಿಂದ.
ಏನೆಲ್ಲ ನಿಮಗೇನೋ ಒಳ್ಳೇದಾಗಿದೆ ಹೇಗೆ ಮೇಡಮ್?
ಹೌದು ಸರ್, ಎಲ್ಲ ಒಳ್ಳೇದಾಗಿದೆ.
ಹ್ಞೂ
ಯಾವ ದೇವ್ರನ್ನ ನಂಬಿರೋದು?
ಆಂಜನೇಯ.
ಹ್ಞೂ. ಇವತ್ತು ಹನುಮನ ಜಯಂತಿ ಅಂತ ಬಂದಿದ್ದೀರಿ.
ಹನುಮಾನ್ ಜಯಂತಿ.
ಹ್ಞೂ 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 ಹ್ಞೂ.
ತುಂಬಾ ಒಳ್ಳೇದಾಗುತ್ತೆ ಸರ್.
ತುಂಬ ಜನ ಬರ್ತಾಯಿದ್ರಿ ಅಂತೇಳಿ.
ತುಂಬಾ ಜನ ಬರ್ತಾರೆ ಸರ್.
ಹ್ಞೂ ಹ್ಞೂ
ದೇವ್ರ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬಂದ್ರೆ.
ಹ್ಞೂ. ಅಂದರೆ ಸಮಾಧಾನ ಆಗುತ್ತೆ.
ಏನೋ ಒಂಥರ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ.
ಹ್ಞೂ
ಮತ್ತೆ ಮತ್ತೆ ಬರಬೇಕು ಅಂತ ಅನ್ಸುತ್ತೆ.
ಹ್ಞೂ.
ನಿಮ್ಮ ಹೆಸರು ಮೇಡಮ್?
ನಯನ ಅಂತ.
Okay, thank you ma'am.
Thank
ಹೆಂಗೆ?
ನಮ್ಮದು ಜಾನ್ಕೈ ಕೊಟ್ಟಿರೋದು ಇಲ್ಲಿಗೆ ಕೆಂಪಸಾಗರಕ್ಕೆ. ನಾನು ಕಂಡ ಮಟ್ಟಿಗೆ 23 ವರ್ಷ ಆಗೈತೆ ನನ್ನ ಮದುವೆ ಆಗಿ.
ಓಕೆ
ಇದು ಹನುಮ ಜಯಂತಿ ನಡೀತಾ ಮುಂಚಾಗಿ ಸ್ಟಾರ್ಟಿಂಗು ಫಸ್ಟ್ ಒಂದು ಚಿಕ್ಕ ದೇವಸ್ಥಾನ ಇತ್ತು. ಅದು ಈ ಥರ ಎಲ್ಲ ನಡೀತಾ ಇರಲಿಲ್ಲ ಅವಾಗ, ಸ್ವಲ್ಪ ಸಿಂಪಲ್ ಆಗಿ ನಡೀತಾ ಇತ್ತು. ಈ ದೇವ್ರಿಗೆ ಇವಾಗ ಒಳೆಗೆಲ್ಲ ಹೋಗ್ಬಿಟ್ಟು ಈ ಹನುಮ ಜಯಂತಿ ಮಾಡೋ ಇದರಿಂದ ಫಂಕ್ಷನ್ ಎಲ್ಲ ಇವಾಗ ಜೋರಾಗಿ ನಡೀತದೆ. ಪ್ರತಿ ವರ್ಷನೂ ಸಹ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ.
ಇಲ್ಲಿ ಬರೋಂಥ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಿದೆಯಾ ಮೇಡಮ್?
ಹ್ಞೂ ಸರ್, ಒಳ್ಳೇದಾಗ್ತದೆ. ಯಾರು ಏನೇ ಸಹ ಹರಕೆ ಮಾಡ್ಕೊಂಡ್ರು ಅವ್ರಿಗೆಲ್ಲ.
ಒಳ್ಳೇದಾಗ್ತದೆ ಯಾರಿಗೂ.
ತಮ್ಮ ಹೆಸರು?
ನಮ್ಮ ಹೆಸರು ನಾಗರತ್ನಮ್ಮ ಅಂದ್ಬಿಟ್ಟು ಸರ್, ಇದೇ ಊರೇನೆ.